ಪ್ರತಿ ಸಲ ಟ್ರಿಪ್ ಹೋಗ್ಬೇಕಾದ್ರೆ ನಮ್ಮೂರು ವೀರಭದ್ರ ಸ್ವಾಮಿ ದೇವಸ್ಥಾನ ಹತ್ರ ಹೋಗಿ ಎರಡು ಗಾಡಿಗೂ ಪೂಜೆ ಮಾಡ್ಕೊಂಡು ಅಲ್ಲಿಂದ ನಮ್ಮ ಜರ್ನಿನ ಸ್ಟಾರ್ಟ್ ಮಾಡ್ತೀವಿ. ಎರಡು ಗಾಡೀಲಿ ಎಣ್ಣೆ ಖಾಲಿ ಆಗಿತ್ತು, ಫುಲ್ ಟ್ಯಾಂಕ್ ಡೀಸೆಲ್ ಹಾಕಿಸ್ಕೊಂಡು ನಮ್ಮ ಹುಡುಗರು ಮಧ್ಯದಲ್ಲಿ ಗಾಡಿ ನಿಲ್ಲಿಸಿ ಅವ್ರ ಟ್ಯಾಂಕ್ ಎಲ್ಲ ಖಾಲಿ ಮಾಡ್ಕೊಂಡ್ರು.
ಅವ್ನು ಯಾವಲ್ಲ ನಡ್ ರೋಡಲ್ಲಿ ಕೂತ್ಕ ಹುಚ್ಚಾಯ್ತಿರೋನು ಹೂ ಗಲೀಜ್ ಬಂದದೆ.
ಎರಡು ಸ್ಟೆಪ್ ಹಾಕ್ತೋ
Movete, Martita. A ver, los pibes si me ayudan con esto. ¿Qué dice? La Marta. Se mueve para, se mueve para, se mueve para, se mueve para.
ನಮ್ಮ ಹುಡುಗ ತಿಥಿ ಭಟ್ಟ.
ಯಾರೋ ಇವನು?
ಇಲ್ಲ ಸುಂದ್ರ.
ನೋಡಕ್ ಕೋತಿ ನನ್ ಮಗ ಇದ್ದಂಗ ಅವನೇ. ಸುಂದ.
ಟೈಮ್ ನೋಡಿದ್ರೆ ನಾಲ್ಕು ಗಂಟೆ ಆಗಿತ್ತು. ಇರಲಿ ಅಂತ ಸಿಗಂದೂರು ಡೈರೆಕ್ಟ್ ಹೋದೋ. ಅಷ್ಟರೊಳಗಡೆ ಆಲೆ ಸೂರ್ಯಣ್ಣ ಬಂದು ಡ್ಯೂಟಿನ ಸ್ಟಾರ್ಟ್ ಮಾಡ್ಕೊಬಿಟ್ಟಿದ್ದು. ಫುಲ್ ಬಿಸಿಲು ಹೊಡಿತಾ ಇತ್ತು ಬೆಳಿಗ್ಗೆನೆ. ಸಿಗಂದೂರಲ್ಲಿ ದರ್ಶನ ಎಲ್ಲ ಮುಗಿಸ್ಕೊಂಡು ಈಚೆ ನಿಂತ್ಕೊಂಡು ಎರಡು ಫೋಟೋ ತಕ್ಕೊಂಡು ನಮ್ಮ ಹುಡುಗರೆಲ್ಲ ಜಾಲಿಯಾಗಿ ಮಾತಾಡ್ಕೊಂಡು ನಿಂತಿದ್ದವು. ಬರ್ಬೇಕಾದ್ರೆ ಜೋಗ ಜಲಪಾತ ನೋಡ್ದು. ಅಲ್ಲಿ ನೋಡಿದ್ರೆ ನಮ್ಮ ವೈಕ್ಲಿ ಉಚ್ಚೆ ಊದಂಗೆ ನೀರು ಹೋಯ್ತಾಯಿತ್ತು. ಮತ್ತೆ ಅಲ್ಲಿಂದ ಗಾಡಿ ಸ್ಟಾರ್ಟ್ ಮಾಡ್ದೆ. ಇದು ಯಾವುದೋ ಒಂದು ವ್ಯೂ ಸಿಕ್ತು, ಇದು ಯಾವುದು ಅಂತ ಗೊತ್ತಿಲ್ಲ. ಅಲ್ಲೂ ನಿಂತ್ಕೊಂಡು ಸುಮ್ಮನೆ ಒಂದು ಎರಡು ಫೋಟೋ ತಗೊಂಡು ಗಾಡಿನ ಮತ್ತೆ ಹೊಡೆದೋ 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 ಡೈರೆಕ್ಟು ಒನ್ ಅವರ್ ಮ್ಯಾಂಗ್ರೋವ್ ಹತ್ರ ಹೋದೋ. ಇಲ್ಲಿ ನೋಡಿದ್ರೆ ಹತ್ತು ರೂಪಾಯಿ ಟಿಕೆಟು, ಎರಡು ಸಾವಿರ ಕೊಟ್ಟರೆ ಲಾಸ್ ಇಲ್ಲ.
ಬರೀ ಇಂಥದೆಯ.
ಅಲ್ಲೂ ಫೋಟೋ ತಕ್ಕೊಂಡು ಡೈರೆಕ್ಟು ಒನ್ ಅವರ್ಗೆ ಹೋದೋ ಬೋಟಿಂಗಲ್ಲಿ. ಬೋಟಿಂಗಲ್ಲಿ ನೋಡಿದ್ರೆ ಎಲ್ಲ ಫುಲ್ಲು ಚಿಲ್ಲಾಗಿ ವೀಡಿಯೋ ಶೂಟ್ ಮಾಡ್ಕೋತಾ ಕೂತಿದ್ರು ನಮ್ಮ ಹುಡುಗರೆಲ್ಲವ. ಪಕ್ಕದ ಬೋಟಲ್ಲಿ ಡ್ಯಾನ್ಸ್ ಮಾಡ್ತಾಯಿದ್ರು.
ನಿನ್ನೆ ನೆನ್ನೆಗೆ ಮುಗಿದು ಹೋಯಿತು, ನಾಳೆ ಏನು ಯಾರಿಗೊತ್ತು, ಈ ದಿನ ನಮ್ಮದು ಹ್ಯಾಪಿಯಾಗಿರಬೇಕು.
ಬೆಳಿಗ್ಗೆನೆ ಎದ್ದು ಟೀ ಕುಡಿಯೋಣ ಅಂತ ಒಂದು ಹೋಟ್ಲ್ ಹತ್ರ ಹೋದೋ. ಎಲ್ಲ ಹೋಟ್ಲಲ್ಲೂ
ಆ ಪರಮ ಜ್ಞಾನಿ ಕಣಯ್ಯ, ನೀನ್ ನಮ್ ದೇಶದಲ್ಲಿ ಹುಟ್ಬಾರ್ದಾಗಿತ್ತು, ಜಪಾನ್ ದೇಶದಲ್ಲಿ ಹುಟ್ಬೇಕಾಗಿತ್ತು.
ಹಾಲೊಳಿಕೆ ನೀರು ಹಾಕ್ಬಿಟ್ಟು ಕೊಟ್ಟರೆ ಈ ನನ್ನ ಮಗ ನೀರೊಳಕ್ಕೆ ಹಾಲು ಹಾಕ್ಬಿಟ್ಟು ಕೊಟ್ಟಿದ್ದ. ಥೂ ಅಂತ ಉಗಿದ್ಬಿಟ್ಟು ಅಲ್ಲಿಂದ ಡೈರೆಕ್ಟ್ ಬರ್ತಾನೆ ಇತ್ತು. ಪ್ರತಿಯೊಬ್ಬ ಹುಡುಗರಿಗೂ ಮುರುಡೇಶ್ವರದ ಆರ್ಚ್ ಹತ್ರ ಹೋಗಿದ ತಕ್ಷಣ ಶಿವನ್ ಸಾಂಗ್ ಹಾಕೊಂಡು ಹೋಗೋದೇ ಒಂಥರ ಸೋಕಿ ಆಗ್ಬಿಟ್ಟಿದೆ. ಅಲ್ಲಿಂದ ದೇವ್ರ ದರ್ಶನ ಎಲ್ಲ ಮುಗಿಸ್ಕೊಂಡು ಡೈರೆಕ್ಟ್ ನಾವು ಸ್ಕೂಬಾ ಡ್ರೈವಿಂಗ್ ಆನ್ಲೈನ್ ಸ್ಲಾಟ್ ಬುಕ್ ಮಾಡಿದ್ವು. ಅಲ್ಲಿ ಹೋಗಿ ಅವ್ರಿಗೆ ಕ್ಯಾಶ್ ಕೊಟ್ಟು ಅವ್ರೊಂದು ಫಾರಮ್ ಕೊಟ್ಟರು. ನಾವೇನಾದರೂ ನೀರೊಳಗಡೆ ಹೊಗೆ ಹಾಕಿಸ್ಕೊಂಡು ನಮ್ಮ ಲೈಫ್ಗೆ ನಾವೇ ಜವಾಬ್ದಾರಿ ಅಂತ ಅಲ್ಲಿ ಫಾರಮ್ ಎಲ್ಲ ಫಾರಮ್ ಎಲ್ಲ ಫಿಲಪ್ ಮಾಡಿದ್ಮೇಲೆ ಬೋಟಲ್ಲಿ ಕರ್ಕೊಂಡು ಹೋದ್ರು. ನಾಷ್ಟ ಕೊಟ್ಟರು ತಿನ್ನೋದಕ್ಕೆ ಅಂತ.
ಬಿರಿಯಾನಿ ಏನೇ ತಿಂದ್ರು ರಾಯಲ್ ಆಗಿ ತಿನ್ಬೇಕು. Yeah, thank you.
ಈ ಬೋಟ್ ಒಳಗಡೆ ಒನ್ ಅವರ್ ಹೋಗೋದ್ರೊಳಗಡೆ ತಿಗ ಎಲ್ಲ ನೋವು ಬಂದೋಯ್ತು. ಫೈನಲಿ ಆಗಿ ನೇತ್ರಾಣಿ ಐಲ್ಯಾಂಡ್ ಸಿಕ್ತು. ಸಿಕ್ಕಿದ ತಕ್ಷಣ ನಮ್ಮ ಹುಡುಗರಿಗೆ ಆಕ್ಸಿಜನ್ ಮಿಷಿನ್ ಎಲ್ಲ ಫಿಟ್ ಮಾಡಿ ಒಬ್ಬೊಬ್ಬರನ್ನೇ ನೀರೊಳಗಡೆ ಎತ್ತಾಕೋದು. ಎತ್ತಾಕಿದ ತಕ್ಷಣ ಒಂದು ಎರಡು ನಿಮಿಷ ಬೀಜ ಎಲ್ಲ ಬಾಯಿಗೆ ಬಂದಿರ್ತದೆ. ಎರಡು ನಿಮಿಷ ಆದಮೇಲೆ ಈ ಒಳಗಡೆ ವ್ಯೂ ಇತ್ತು ಸಖತ್ತಾಗಿ. ಇದೆಲ್ಲ ನೋಡ್ಕೊಂಡು ಅಲ್ಲಿಂದ ಈಚೆ ಬಂದು ಒಂದು ಸ್ವಲ್ಪ ಫೋಟೋ ವಿಡಿಯೋ ಎಲ್ಲ ಎಡಿಟ್ ಮಾಡಿಕೊಂಡು ಅಲ್ಲಿಂದ ನಾವು ಹೋಗಿದ್ದೆ ಮುರುಡೇಶ್ವರದಲ್ಲಿ ಮೀನು ತಿನ್ನೋದಕ್ಕೆ ಅಂತ. ಮೀನು ಮಾತ್ರ ಸಖತ್ತಾಗಿತ್ತು. ತಿಂದೋ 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 ಬೇದಿ ಆಗೋ ತನಕ ತಿಂದೋ.
ಇಲ್ಲದ ನೋಡು, ಪುಗ್ಸೆಟ್ಟೆ ಸಿಕ್ಕ್ರ ಸಾಕು, ಕುಡಿದು ತಿಂದು ತೇಗಿ ಮಜಾ ಮಾಡಿ ಹೋಗ್ಬಿಡ್ತಾರ.
ಮತ್ತೆ ಗಾಡಿನ ತಗೊಂಡು ಮತ್ತೆ ದೇವಸ್ಥಾನ ಹತ್ರ ಹೋಗಿ ಬೀಚ್ ಹತ್ರ ಅಲ್ಲೊಂದು ರೌಂಡ್ ಹಾಕ್ತು. ರೌಂಡ್ ಹಾಕಿದ್ಮೇಲೆ ಬೀಚ್ ಒಳಗಡೆ ಸ್ವಲ್ಪ ಹೊತ್ತು ಬಿತ್ಕೊಂಡು ಒದ್ದಾಡಿ ಈಚೆ ನೋಡಿದ್ರೆ ಪಕ್ಕದಲ್ಲಿ ಯಾವುದೋ ಹುಡುಗಿರು ವಾಲಿಬಾಲ್ ಆಡ್ತಿದ್ರು ಅಂತ ಈ ನನ್ನ ಮಕ್ಕಳು ಹೋಗಿ ವಾಲಿಬಾಲ್ ತಗೊಬಂದ್ರು.
ನೀನ್ ಏಳ್ ಮಿಂಡ್ರಿ ಆದ್ರೆ ನಾನು ಹದ್ನಾಲ್ಕು ಮಿಂಡ್ರಿ. ಹಾ.
ಇವರು ನಿಂತ್ಕೊಂಡು ಅವ್ರ ಜೊತೆನೇ ವಾಲಿಬಾಲ್ ಆಡ್ಕೊಂಡು ಸ್ವಲ್ಪ ಹೊತ್ತು ಹಂಗೆ ಟೈಮ್ ಪಾಸ್ ಮಾಡ್ದೋ. ಟೈಮ್ ಪಾಸ್ ಮಾಡಿದ್ಮೇಲೆ ಸುಸ್ತಾಯಿತು, ಇರಲಿ ಅಂದ್ಬಿಟ್ಟು ಅಲ್ಲೇ ಸ್ನಾನ ಮಾಡ್ಕೊಂಡು ಇನ್ನು ಮತ್ತೆ ಇನ್ನೊಂದು ಗಾಡಿಗೆ ಹೋಗಿ ಎರಡು ಗಾಡಿಗೂ ಫುಲ್ ಟ್ಯಾಂಕ್ ಡೀಸೆಲ್ ಹಾಕಿಸ್ಕೊಂಡು ಊರ ಕಡೆ ಹೋಯ್ತು.